Sir ನಮಸ್ತೆ.
ನಮಸ್ತೆ ಮೇಡಮ್.
ಈಗ ಪ್ರತಿ ವರ್ಷನೂ ದರ್ಶನ್ ಅವ್ರದ್ದು ಒಂದಲ್ಲ ಒಂದು ಪೇಂಟಿಂಗ್ ಮಾಡ್ಕೊಂಡು ಬಂದಿದ್ದೀರಾ, ಈ ವರ್ಷನೂ ಒಂದು ಪೇಂಟಿಂಗ್ ಮಾಡಿದ್ದೀರಾ. ಏನ್ ಥೀಮ್ ಇಟ್ಕೊಂಡಿದ್ರಿ, ಎಷ್ಟು ದಿನ ತಗೊಳ್ತು, ಅದ್ರ ಬಗ್ಗೆ ಹೇಳಿ.
ಈ ವರ್ಷ ಥೀಮ್ ಬಂದ್ಬಿಟ್ಟು ನಾನು ಆಯಿಲ್ ಪೇಂಟಿಂಗ್ ಮಾಡಿದೆ. ಈ ವರ್ಷ ಥೀಮಲ್ಲಿ ಫುಲ್ ಆಯಿಲ್ ಪೇಂಟಿಂಗ್ ಮಾಡಿರೋದು. ಈ ಡ್ರಾಯಿಂಗ್ ಬಂದ್ಬಿಟ್ಟು ಸುಮಾರು ಒಂದು 150 ಅಡಿ ಇದೆ. 150 ಅಡಿ ಅಂದರೆ ಎಷ್ಟಪ್ಪ ಅಂದರೆ ನಿಮ್ಗೆ 15 ಫ್ಲೋರ್ ಬಿಲ್ಡಿಂಗ್ ಅಷ್ಟು ಬರುತ್ತೆ. ಅಗಲ ಒಂದು 50 ಅಡಿ ಇದೆ. ನಾನು ಇದನ್ನ ಡ್ರಾಯಿಂಗ್ ಮಾಡೋಕ್ಕೆ ತೊಗೊಂಡಿರೋದು 6 ದಿವಸ ತೊಗೊಂಡಿದ್ದೀನಿ, ಅಂದರೆ ಒಂದು ವಾರ ತೊಗೊಂಡಿದ್ದೀನಿ. ಅಂದರೆ ಸಿಕ್ಕಾಪಟ್ಟೆ ಈ ಸತಿ ಟಾಸ್ಕು ಕಷ್ಟ ಆಯ್ತು, ಅಂದರೆ ಚಾಲೆಂಜ್ ಜಾಸ್ತಿ ಈ ಸತಿ ನನಗೆ ಮಾಡೋಕ್ಕಿದ್ದು.
ಓಕೆ, ಎಲ್ಲಿಟ್ಟಿದ್ದೀರಾ ಈಗ ಪೇಂಟಿಂಗ್ನ?
ಈಗ ಅದನ್ನ ಸದ್ಯಕ್ಕೆ ನಾನು ಡ್ರೋನ್ ಶಾಟ್ ತೊಗೊಂಡಿದ್ದು ಅಷ್ಟೇ, ಎಲ್ಲೂ ಇಕ್ಕೋಕ್ಕಾಗಲ್ಲ, ಯಾಕಂದ್ರೆ ಅದು ನಿಲ್ಸೋಕ್ಕೂ ಆಗಲ್ಲ. ಅದನ್ನ ನಾನು ಸೋಲೂರು ಗ್ರೌಂಡಲ್ಲಿ ಮಾಡಿದ್ದೆ ಆ್ಯಕ್ಚುಲಿ.
ಗ್ರೌಂಡಲ್ಲಿ ಮಾಡಿಟ್ಟಿದ್ದೀರಾ. ಓಕೆ, ಮೂವಿ ನೋಡಿದ್ರ ಡೆವಿಲು?
ಆ ಮೂವಿ ನೋಡಿದ್ವಿ.
ಹೇಗಿತ್ತು ಮೂವಿ?
ಮೂವಿ ಬಗ್ಗೆ ಮಾತಾಡೋಂಗಿಲ್ಲ, ನೆಕ್ಸ್ಟ್ ಲೆವೆಲ್ ಇದೆ. ನಮ್ಮ ಬಾಸ್ದು ಡಬಲ್ ಆ್ಯಕ್ಟಿಂಗ್ ನೋಡಿ ಎಷ್ಟೋ ವರ್ಷ ಆಗಿತ್ತು. ಈ ಸತಿ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮಗೆ ಡಬಲ್ ಆ್ಯಕ್ಟಿಂಗ್ ಮಾಡ್ತಿದ್ರು ಅವರಿಬ್ಬರು ಬೇರೆ ಬೇರೆನೇ ಅನಿಸ್ತಿದ್ದು. ಮೀನ್ಸ್ ಎಡಿಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ಬಾಸ್ ಆ್ಯಕ್ಟಿಂಗು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗ್ತಿದೆ ಮೂವಿಲಿ. ಯಾಕಪ್ಪ ಅಂದರೆ ಆ ಬೆನ್ನು ಇದ್ರವರು ಆ ಆ್ಯಕ್ಟಿಂಗೋಸ್ಕರ ಡೆಡಿಕೇಶನ್ ಮಾಡಿ ಸೆಲೆಬ್ರಿಟೀಸ್ ನೋಡಬೇಕು ಅಂತ ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು.
ಓಕೆ, ಏನ್ ನೆನಪಲ್ಲಿ ಉಳ್ಕೊಳ್ಳುತ್ತೆ ಮೂವಿಯಿಂದ ಹೊರಗೆ ಬಂದ್ರೆ?
ಮೂವಿಯಿಂದ ನೆನಪಲ್ಲಿ ಏನಂದರೆ ಲಾಸ್ಟಲ್ಲಿ ತಲೆಗೆ ಹುಳ ಬಿಡ್ಕೊಬೇಕು, ಆ ಥರ ಸೀನ್ ಐತೆ. ಅದೇನು ಅಂತ ಗೊತ್ತಾಗಬೇಕಂದ್ರೆ ಎಲ್ಲ ಮೂವಿನ ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
Thank you, thank you.